ತಾಲೂಕಿನ ಯಡಳ್ಳಿ ಗ್ರಾಮದ ಅಜಾತ ನಾಗಲಿಂಗೇಶ್ವರ ಸಾಧು ಮಠದಲ್ಲಿ ಪೂಜ್ಯ ಸಿದ್ದರಾಮೇಶ್ವರ ಶಿವಯೋಗಿಗಳ ನಲವತ್ತೊಂಬತ್ತನೇ ಪುಣ್ಯಾರಾಧನಾ ಜಾತ್ರಾ ಮಹೋತ್ಸವ ಇದೇ ದಿನಾಂಕ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜರುಗಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳು ಇಂಚಲದ ಶಿವಯೋಗೀಶ್ವರ ಸಂಸ್ಥಾನ ಮಠದ ಪೂಜ್ಯ ಶಿವಾನಂದ ಭಾರತಿ ಶ್ರೀಗಳು ಹಾಗೂ ಬ್ರಹ್ಮಲೀನ ಶಿವಯ್ಯಪ್ಪನವರ ಕೃಪೆಯಿಂದ ಮತ್ತು ಶ್ರೀಮಠದ ಪೀಠಾಧಿಪತಿ ಪೂಜ್ಯ ಬಸವಾನಂದ ಭಾರತಿ ಶ್ರೀಗಳ ಸಮ್ಮುಖದಲ್ಲಿ ದಿನಾಂಕ ಇಪ್ಪತ್ತ್ಮೂರರಂದು ಮುಂಜಾನೆ ಆರು ಗಂಟೆಗೆ ನಾಗಲಿಂಗೇಶ್ವರರ, ಸಿದ್ದರಾಮೇಶ್ವರರ, ಶ್ರೀದೇವಿ ಹಾಗೂ ಸಿದ್ಧಾರೂಢರ ಮೂರ್ತಿಗಳಿಗೆ ರುದ್ರಾಭಿಷೇಕ ನಡೆದು ಏಳು ಗಂಟೆಗೆ ಅದ್ವೈತ ಧ್ವಜಾರೋಹಣ ನೆರವೇರುವುದು. ಏಳು ಮೂವತ್ತಕ್ಕೆ ಅಂಕಲಿ ನಿರುಪಾದೇಶ್ವರ ಮಠದ ವೇದಮೂರ್ತಿ ವೀರಭದ್ರಮೇಶ್ವರ ಮಹಾಸ್ವಾಮಿಗಳ ಕಳಶ ಸ್ಥಾಪನೆಗೊಂಡು ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಸಾಮೂಹಿಕ ಭಗವದ್ಗೀತಾ ಪಾರಾಯಣ ನಡೆದು ಸಾಯಂಕಾಲ ಏಳು ಗಂಟೆಗೆ ದುರಿತ ಕರ್ಮವನ್ನೊಲ್ಲದಿರು ಎಂಬ ವಿಷಯದ ಮೇಲೆ ಪ್ರವಚನ ಪ್ರಾರಂಭವಾಗುವುದು. ದಿನಾಂಕ ಇಪ್ಪತ್ನಾಲ್ಕು ಮುಂಜಾನೆ ಶಿವಮಹಿಮ್ನ ಸ್ತೋತ್ರದೊಂದಿಗೆ ಶಿವನಾಮ ಸಪ್ತಾಹ ನಡೆಯುವುದು. ಸಾಯಂಕಾಲ ಏಳು ಗಂಟೆಗೆ ಗುರುದೇವತೆಯೋಳು ಅನುರಾಗ ವಿಹುದೇ ಎಂಬ ವಿಷಯದ ಮೇಲೆ ಪ್ರವಚನ ನಡೆದು ನಂತರ ಸಾಳಗುಂದಿಯ ವಿನಾಯಕ್ ಬಣಕಾರ್, ತೋಳಮಟ್ಟಿಯ ರೇಖವ್ವ ಸವಣಾಳ್ ಮತ್ತು ಯಡಹಳ್ಳಿಯ ಶ್ರೀಮತಿ ನಿಂಗವ್ವ ಕಟಗೇರಿಯವರಿಂದ ಬಸವಾನಂದ ಭಾರತಿ ಶ್ರೀಗಳಿಗೆ ನಾಣ್ಯ ತುಲಾಭಾರ ನಡೆಯುವುದು. ನಂತರ ಎರಡು ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಬಿಡುಗಡೆ ಮಾಡಿ ಮತ್ತು ಪೂಜ್ಯ ಬಸವಾನಂದ ಭಾರತಿ ಶ್ರೀಗಳ ಕಿರೀಟ ಪೂಜಾ ನಡೆಯಲಿದೆ. ದಿನಾಂಕ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಪಲ್ಲಕ್ಕಿ ಉತ್ಸವ Bagalkot ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಲಾ ತಂಡಗಳು ಮತ್ತು ಗ್ರಾಮದ ಮುತ್ತೈದೆಯರೊಂದಿಗೆ ಆರತಿ ಮೆರವಣಿಗೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮರಳಿ ಶ್ರೀಮಠಕ್ಕೆ ಆಗಮಿಸುವುದು. ಮಧ್ಯಾಹ್ನ ಒಂದು ಗಂಟೆಯಿಂದ ಮಹಾಪ್ರಸಾದ, ಸಾಯಂಕಾಲ ಐದು ಗಂಟೆಗೆ ರಥೋತ್ಸವ ಜರುಗುವುದು. ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ದಾದನಟ್ಟಿಯ ಶಿವಾನಂದ ಮಠದ ನಿಜಾನಂದ ಸ್ವಾಮಿಗಳು, ಅರಕೇರಿ ಮಠದ ಮಾಧವಾನಂದ ಸ್ವಾಮಿಗಳು, ಕೊಟವಾಗಿಯ ಸಿದ್ಧಾರೂಢ ಮಠದ ಪ್ರಭುದೇವರು, ಓಬಳಾಪುರದ ಸಿದ್ದಯ್ಯ ಸ್ವಾಮಿಗಳು, ಗದ್ದನಗಿರಿ ಮಳೆರಾಜೇಂದ್ರ ಮಠದ ಮಳೆಪ್ಪಯ್ಯ ಮಹಾಸ್ವಾಮಿಗಳು, ಅನಗವಾಡಿಯ ಶ್ರದ್ಧಾನಂದ ಮಠದ ಅನುಸೂಯ ತಾಯಿಯವರು, ಅಂಬಲ್ಜರಿಯ ಶರೀಫ್ ಸಾಹೇಬರು ಭಾಗವಹಿಸಲಿದ್ದು, ಈ ಪುಣ್ಯಮಯ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಆಗಮಿಸಿ ಶ್ರೀ ಗುರುಗಳ ಪ್ರಾರ್ಥ.